ಬೈಕ್ ಟ್ಯಾಕ್ಸಿ ಸವಾರನ ಎಡವಟ್ಟಿನಿಂದ ಮಹಿಳೆಯ ಬದುಕು ದುಸ್ತರವಾಗಿರುವ ಘಟನೆ ಬೆಂಗಳೂರಲ್ಲಿ ನಡೆದಿದೆ. ಊಬರ್ ಬೈಕ್ ಹತ್ತಿದ ಮಹಿಳೆಗೆ ಈಗ ಸರಿಯಾಗಿ ಜ್ಞಾಪಕ ಶಕ್ತಿಯೇ ಇಲ್ಲದಂತಾಗಿದ್ದು, ಇಡೀ ಕುಟುಂಬ ಕಣ್ಣೀರಾಗಿದೆ.
ಏನಾಗ್ತೈತಮ್ಮ?
ಅಯ್ಯೋ, ನಯ್ಯೋ, ನೋವು ಜಾಸ್ತಿನಾ.
ಹಾಂ.
ನಾಳೆ ಹೋಗ್ಬೇಕು.
ತಲೆನೋವಾ?
ಹ್ಞೂ.
ಕೆಲಸಕ್ಕೆ ಹೊರಟಿದ್ದ ಮಹಿಳೆ ಊಬರ್ ಬೈಕ್ ಬುಕ್ ಮಾಡಿದ್ದಾರೆ. ರಾಮಮೂರ್ತಿ ನಗರದ ನಿವಾಸದಿಂದ ಸ್ವಲ್ಪ ದೂರ ಹೋಗ್ತಾ ಇದ್ದಂತೆ ಸ್ಕಿಡ್ ಆಗಿ ಬಿದ್ದು ಅಪಘಾತವಾಗಿದ್ದು, ಸವಾರನ ವೇಗ ಹದಗೆಟ್ಟ ರಸ್ತೆಯಿಂದ ದುರಂತ ನಡೆದಿದೆ ಎನ್ನಲಾಗಿದೆ. ರಸ್ತೆಗೆ ಬಿದ್ದ ಮಹಿಳೆಯ ತಲೆಗೆ ತೀವ್ರ ಗಾಯವಾಗಿದ್ದು, ಇದೀಗ 4ರಿಂದ 5 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದು, ಇನ್ನೂ ಸರಿಯಾದ ಪ್ರಜ್ಞೆ ಬಾರದೇ ಇರೋದು ಕುಟುಂಬಸ್ಥರ ಆತಂಕ ಹೆಚ್ಚಿಸಿದೆ.